Hi guys, welcome to my channel. ಇವತ್ತು ನಾನು ಮಾಡಿರುವಂತಹ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಿದ್ದೇನೆ. ಈ ಕಂಪ್ಲೀಟ್ ವಿಡಿಯೋ ನೋಡಿ, ಯಾಕಂದರೆ ಈ ವಿಡಿಯೋದಲ್ಲಿ ನಾನು ಮಾಡಿರುವಂತಹ ಡಿಸೈನ್ಸ್ ಎಲ್ಲ ವೀಡಿಯೋಸು ಹಾಕಿದ್ದೇನೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಡಿಸೈನ್, ನಾನು ಮಾಡಿರುವಂತಹ ಬ್ಲೌಸ್ ಡಿಸೈನ್ ನಿಮಗೂ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಇದೊಂದು ಸೂಪರ್ ಆಗಿರುವಂತಹ ಗ್ರೀನ್ ಕಲರ್ ಬ್ಲೌಸ್. ಇದು ಬೇಬಿ ಶವರ್ ಇದ್ದು ಸೀಮಂತದೊಬ್ರದ್ದು. ಸೊ ಅವರು ಬ್ಯಾಕ್ ಹಾಫ್ ಹಾಫ್ ನೆಕ್ ಬೇಕು ಅಂತ ಹೇಳಿದರು, ಅಂದರೆ ಬ್ಯಾಕ್ ಬಟನ್ ಬೇಕು ಅಂತ ಹೇಳಿದ್ದಕ್ಕೆ ನಾವು ಹಾಗೆ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಬಂದಿದೆ ವರ್ಕ್. ಸೊ ಇದಕ್ಕೆ ನಾನು ಜಾಸ್ತಿ ಅಂದರೆ matte finishing beads plus stones plus ಅದರದ್ದೇ ಮ್ಯಾಚಿಂಗ್ ಹ್ಯಾಂಗಿಂಗ್ ಕೂಡ ಮಾಡಿದ್ದೇನೆ. ಯಾಕಂದರೆ ಅವರ ಸ್ಲೀವ್ಸಿಗೆ ಹ್ಯಾಂಗಿಂಗ್ ಬೀಡ್ಸ್ ಹಾಕುವ ಕಾರಣ ಅದರ ಮ್ಯಾಚಿಂಗ್ ಆಗಿ ನಾನು ಬ್ಯಾಕಿದ್ದು ಟ್ಯಾಸಲ್ ಕೂಡ ಮಾಡಿದ್ದೇನೆ. ಸೊ ನೋಡ್ಬೋದು ಡಿಸೈನ್. ಸೊ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ವಾ ಡಿಸೈನ್. ಸೊ ಬನ್ನಿ ನೆಕ್ಸ್ಟು ತೋರಿಸ್ತೇನೆ ನಾನು ಡಿಸೈನ್ಸ್. ಇದು ಕೂಡ ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಇದು ಫುಲ್ ನಾವು ಮ್ಯಾಟ್ ಫಿನಿಶಿಂಗ್ ಬೀಡ್ಸಲ್ಲಿ ಮಾಡಿರೋದು. ಇದು ಗ್ರೇ ಕಲರ್ ಬ್ಲೌಸ್ ಪೀಸ್. ಇದು ನಾವೇ ಬ್ಲೌಸ್ ಪೀಸ್ ತಗೊಂಡು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿರೋದು ಕಸ್ಟಮರ್ಸಿಗೆ. ಸೊ ಹ್ಯಾಂಗಿಂಗ್ ಕೂಡ ಮಾಡಿದ್ದೇನೆ ನೋಡಿ. ಸೊ ಬನ್ನಿ ನೆಕ್ಸ್ಟ್ ವಿಡಿಯೋ ಯಾವುದು ಅಂದರೆ ನಾನು ಮಾಡಿರುವಂತಹ ಡಿಸೈನ್ಸ್ನ ಪ್ಯಾಕಿಂಗ್ ಮಾಡೋದು. ಅಂದರೆ ಒಂದು 3 ಬ್ಲೌಸ್ ಡಿಸೈನ್ಸ್ ಇದೆ. ಸೊ ಅದನ್ನು ನಾನು ಕಸ್ಟಮರ್ಗೆ ಕೊಡಲಿಕ್ಕೆ ಹೋಗಬೇಕು. ಸೊ ಹಾಗಾಗಿ ಫಸ್ಟಿಗೆ ನಾನು ಪ್ಯಾಕ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕ್ತಾ ಇದ್ದೇನೆ. ಸೊ ಒಂದು ಬ್ರೈಡಲ್ ಬ್ಲೌಸ್, ಒಂದು ಬ್ರೈಡಲ್ ಇದೆ, 3 ಕೂಡ ಬ್ಲೌಸ್. ಸೊ ನೆಕ್ಸ್ಟ್ ವಿಡಿಯೋ ನಮ್ಮದೊಂದು pink colour blouse with hanging beads ನೋಡ್ಬೋದು ನೀವು. ಚೈನ್ ಸ್ಟಿಚ್ಚಲ್ಲಿ ಲೈನ್ಸ್ ಹಾಕಿದ್ದೇವೆ, ಮಿಡಲ್ ಮಿಡಲ್ ಒಂದೊಂದು 2 mm ಬೀಡ್ ಹಾಕಿದ್ದೇವೆ, ಮತ್ತು ರೈಸ್ ಬೀಡ್ಸ್ ಹಾಕಿದ್ದೇವೆ, ಆ್ಯಂಟಿಕ್ ಸ್ಟೋನ್ ಯೂಸ್ ಮಾಡಿದ್ದೇವೆ. ಇದು ಕಂಪ್ಲೀಟ್ ಇದರ ಸ್ಲೀವ್ಸ್ ಬಾರ್ಡರ್ ಬರುತ್ತೆ, ಮೇಲೆ ಪಿಂಕ್ ಕಲರ್ ಬರುತ್ತೆ. ಇದರ ಸ್ಯಾರಿ ಬಂದುಬಿಟ್ಟು ಬ್ಲೂ ಕಲರ್ ಇದೆ. ಸೊ ಹಾಗಾಗಿ ನಾವು ಬ್ಲೂ ಕಲರ್ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇವೆ. ಸೊ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂತ. Blue colour stone with blue colour hanging beads, ಯಾಕಂದರೆ ಇದರ ಸ್ಯಾರಿಗೆ ಮ್ಯಾಚ್ ಆಗಬೇಕು. ಸೊ ಹಾಗಾಗಿ ನಾವು ಆ ಕಲರನ್ನು ಮ್ಯಾಚ್ ಮಾಡಿದ್ದೇವೆ. ಮತ್ತು ಇದು ಅದರ ನೆಕ್ ಡಿಸೈನ್. ಇದಕ್ಕೆ ನಾವು ಆ್ಯಂಟಿಕ್ ಬೀಡ್ಸ್ ಮತ್ತು 2 mm ಬೀಡ್ ಚೈನ್ ಸ್ಟಿಚ್ಚಿಗೆ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ, ಮತ್ತು ಸ್ಟೋನ್ ಚೈನ್ ಯೂಸ್ ಮಾಡಿದ್ದೇವೆ. ನೋಡ್ಬೋದು ನೀವು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ. ಸೊ ಯಾರಿಗೆಲ್ಲ ವರ್ಕ್ ಮಾಡಿಸ್ಲಿಕ್ಕಿದೆ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಈ ಕೆಳಗೆ ಕೊಟ್ಟಿರುವ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಓಕೆ, ನೋಡಿ ತುಂಬ ಗ್ರ್ಯಾಂಡಾಗಿದೆ ವರ್ಕ್. ಸೊ ಹ್ಯಾಂಗಿಂಗ್ ಬೀಡ್ಸ್ ಕೂಡ ಹಾಗೆ ಕಲರ್ ಹೋಗಲ್ಲ. ಈಗ ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಒಂದು green colour hanging bead with green colour thread work ಮಾಡಿರುವಂತಹ, ಇದು ಸ್ವಲ್ಪ light wine colour blouse. So border ಬರುತ್ತೆ ಕೈಗೆ, ಅದರ ಮೇಲೆ ನಾವು ಗೋಲ್ಡನ್ ಕಲರ್ ಹಾಕಲಿಕ್ಕಾಗಲ್ಲ, ಕಾಪರ್ ಕಲರ್ ಹಾಕಲಿಕ್ಕಾಗಲ್ಲ. ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿ ಸಾರಿ ಕಲರ್ ಗ್ರೀನ್ ಕಲರ್ ಹಾಕಿದ್ದೇನೆ. ಗ್ರೀನ್ ಕಲರ್ ಸ್ಟೋನ್ನ ಔಟರ್ ಲೈನ್ಗೆ ಗ್ರೀನ್ ಕಲರ್ ಮತ್ತು ಆ ಲೈನ್ಸಿಗೆ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ ಡಿಸೈನ್ ಮಾಡಿ ಗ್ರೀನ್ ಕಲರ್ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇನೆ. ಇದಕ್ಕೆ ಕಾರಣ ಏನಂದರೆ ಇವರ ಸಾರಿ ಬಂದುಬಿಟ್ಟು ಗ್ರೀನ್ ಕಲರ್. ಸೊ ಹಾಗೆ ನೋಡ್ಬೋದು ಇದು. ಈಗ ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ನಾವು ಸ್ಟಿಚಿಂಗ್ ಬ್ಲೌಸ್ ಇದಂದರೆ ಒಂದು ಕಸ್ಟಮರ್ ಇದು ಒಂದು 5-6 ಬ್ಲೌಸಸ್ ಏನೋ ಇದೆ. ಸೊ ಹಾಗಾಗಿ ನಾವು ಅದನ್ನು ಫುಲ್ ಸ್ಟಿಚ್ ಮಾಡಿ ಕಸ್ಟಮರಿಗೆ ನಾವು ಡೆಲಿವರಿ ಮಾಡಬೇಕು. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ನಾನೊಂದು ವಿಡಿಯೋ ಮಾಡಿದ್ದೇನೆ, ಅದೇ ಈ ವಿಡಿಯೋ. ಇವರದು ಬೇರೆ ಬೇರೆ ಡಿಸೈನ್ಸ್ ಇದೆ. ಸೊ ಇದೆಲ್ಲ ಕಸ್ಟಮರ್ ಚಾಯ್ಸ್ ಮಾಡಿರುವಂತಹ ಡಿಸೈನ್. ಸೊ ನಾವು ಅವರಿಗೆ ಬೇಕಾದಾಗೆ ಮಾಡಿ ಕೊಟ್ಟಿದ್ದೇವೆ. ನೋಡ್ಬೋದು, ಕಡಿಮೆ ಅಂದರೆ ಇದರಲ್ಲಿ 6 ಬ್ಲೌಸಸ್ ಏನೋ ಇದೆ, 6-5 ಬ್ಲೌಸಸ್ ಇದೆ. 1, 2, 3, 4, 5 ಬ್ಲೌಸಸ್, ಸಾರಿ 6 ಬ್ಲೌಸಸ್. ನೋಡಿ, ಒಂದು ಪಫ್ ಸ್ಲೀವ್, ಒಂದು ನಾರ್ಮಲ್, 2-3 ನಾರ್ಮಲ್ ಸ್ಲೀವ್, ಮತ್ತೊಂದು ಬೋಟ್ ನೆಕ್, 2 ಬೋಟ್ ನೆಕ್ ಬರುತ್ತೆ. ಸೊ ನೋಡ್ಬೋದು ಡಿಸೈನ್ಸ್ ಎಲ್ಲ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಸೊ ನೋಡಿ, ಈಗ ನಾವು ಪ್ಯಾಕ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋ ತೆಗೆದಿದ್ದೇವೆ. ಸೊ ಎಷ್ಟಂದರೆ ಒಂದು 5 ಬ್ಲೌಸಸ್ ಇದೆ. ಸೊ ಒಂದೇ ಕಸ್ಟಮರ್ ಇದು 5 ಬ್ಲೌಸ್. ಸೊ ನಾವು ಸ್ಟಿಚಿಂಗ್ ಮಾಡಿ ಕೂಡ ಕೊಟ್ಟಿದ್ದೇವೆ ಅವರಿಗೆ, ಅಂದರೆ ಅವರು ವೆಡ್ಡಿಂಗ್ ಇತ್ತು. ಸೊ ಹಾಗಾಗಿ ಕಂಪ್ಲೀಟ್ ನಾವೇ ಡಿಸೈನ್ ಮಾಡಿ ನಾವೇ ಸ್ಟಿಚ್ ಮಾಡಿ ಕೊಟ್ಟಿದ್ದೇವೆ. ಸೊ ಕಸ್ಟಮರ್ ಫುಲ್ ಹ್ಯಾಪಿಯಾಗಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಡಿಸೈನ್ ಯಾವುದು ಅಂದರೆ ಇದೊಂದು ಸ್ಕೈ ಬ್ಲೂ ಬ್ಲೌಸ್. ಬಟ್ ಅವರಿಗೆ ಫುಲ್ ನಾವಂದರೆ glass beads plus thread work plus ಚಮ್ಕಿಯಲ್ಲಿ design ಮಾಡಿದ್ದೇವೆ. ಇವರಿಗೆ ಹ್ಯಾಂಗಿಂಗ್ ಬೀಡ್ಸ್ ನಾವು ಹೇಗೆ ಮಾಡಿದ್ದೇವೆ ಅಂದರೆ ಶುಗರ್ ಬೀಡಲ್ಲಿ ನಾವು ಹ್ಯಾಂಗಿಂಗ್ ಬೀಡ್ ಮಾಡಿದ್ದೇವೆ. ಎಕ್ಸ್ಟ್ರಾ ಯಾವುದು ಹ್ಯಾಂಗಿಂಗ್ ಬೀಡ್ ಹಾಕಿಲ್ಲ. ಬಟ್ ಇವರಿಗೆ ಬ್ಲ್ಯಾಕ್ ಆಗದಂತಹ ನಾವು ಮೆಟೀರಿಯಲಲ್ಲಿ ಮಾಡಿಕೊಟ್ಟಿದ್ದೇವೆ. ನಾವು ಆಲ್ಮೋಸ್ಟ್ ಡಿಸೈನ್ಸ್ ಎಲ್ಲ ಬ್ಲ್ಯಾಕ್ ಆಗದಂತಹ ಬೀಡ್ಸ್ ಎಲ್ಲ ಹಾಕಿ ಮಾಡಿಕೊಡೋದು. ಇದು ಅಂದರೆ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ವರ್ಕ್ ಆಗಿದೆ. ಸೊ ಕ್ಲಿಯರಾಗಿ ನಿಮಗೆ ನೋಡ್ಬೋದು ಈ ವಿಡಿಯೋದಲ್ಲಿ. ನೋಡಿ, ಇದರಲ್ಲಿ ಸ್ಲೀವ್ಸ್ ಡಿಸೈನ್ ನಾನು ಹಾಕಿದ್ದೇನೆ ನೋಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಇದರಲ್ಲಿ ಡಬಲ್ ಶೇಡ್ ಇರುವ ಕಾರಣ ನಾವು ಸ್ವಲ್ಪ ಡಾರ್ಕ್ ಬ್ಲೂ ಕಲರ್ ಥ್ರೆಡ್ ತೊಗೊಂಡಿದ್ದೇವೆ. ಹ್ಯಾಂಗಿಂಗ್ ಬೀಡ್ಸ್ ನಾವು sugar bead with 2 mm bead with chamki, flower design, pearl, sugar beads, thread use ಮಾಡಿದ್ದೇವೆ. ಸೊ ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಒಂದು ಪಿಕಾಕ್ ಡಿಸೈನ್. ಸೊ 3 ಪಿಕಾಕ್ ಬರುತ್ತೆ ಒಂದು ಸ್ಲೀವಲ್ಲಿ. ಸೊ ನಾವೇ ಟ್ರೇಸ್ ಮಾಡಿ, ನಾವೇ ಡ್ರಾಯಿಂಗ್ ಮಾಡಿ, ನಾವೇ ವರ್ಕ್ ಮಾಡಿದ್ದೇವೆ. ಸೊ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂದರೆ, ಅವರ ಸ್ಯಾರಿ ಕಲರ್ ಪಿಕಾಕ್ ಗ್ರೀನ್ ಆಗಿರುವ ಕಾರಣ ನಾವು ಪಿಕಾಕ್ ಗ್ರೀನಲ್ಲಿ ಪಿಕಾಕನ್ನು ಮಾಡಿದ್ದೇವೆ. ಸೊ ನೋಡ್ಬೋದು ನೀವು, ಸಿಂಪಲಾಗಿ ಒಂದು ಅದ್ಭುತವಾಗಿರುವಂತಹ ಡಿಸೈನ್, ಮಗ್ಗಮ್ ವರ್ಕ್ ಫಿನಿಶಿಂಗ್ ನೋಡ್ಬೋದು. ನಮ್ಮ ಡ್ರಾಯಿಂಗ್ ಆಗಲಿ ನಾನು ಟ್ರೇಸ್ ಮಾಡಲ್ಲ, ನಾನೊಂದು ಶೀಟಲ್ಲಿ ವರ್ಕ್ ಮಾಡಿ ಅದನ್ನು ಕಾರ್ಬನ್ ಶೀಟಿಗೆ ಕಾಪಿ ತೆಗೆಯುತ್ತೇನೆ ಬಟ್ಟೆಗೆ. ಅಂದರೆ ಬೇರೆಯವರಾಗಿ ತುಂಬ ಹೊತ್ತು ನಾನು ಟ್ರೇಸ್ ಮಾಡಿ ಅದನ್ನು ಇನ್ನೊಂದು ಪೌಡರ್ ಹಾಕಿ ಅದನ್ನು ಉಜ್ಜಿ ಹಾಗೆಲ್ಲ ಮಾಡಲ್ಲ. ಸೊ ನೋಡ್ಬೋದು, ಲೋಡಿಂಗ್ ಸ್ಟಿಚ್ ಮಾಡಿದ್ದೇವೆ ಬಾರ್ಡರ್ ಡಿಸೈನಿಗೆ. ಆಮೇಲೆ ನಾವು ಪಿಕಾಕಿಗೆ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೂಡ ಆ್ಯಡ್ ಮಾಡಿದ್ದೇವೆ. ಅದರ ಔಟರ್ ಲೈನಿಗೆ ನಾವು ಝರಿ ಥ್ರೆಡಲ್ಲಿ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ, ಸ್ಟೋನ್ ಚೈನ್ ಯೂಸ್ ಮಾಡಿದ್ದೇವೆ. ಮೇಲ್ಗಡೆ ಸ್ವಲ್ಪ ಬುಟ್ಟಾಸ್ ಡಿಸೈನ್ ಟೈಪು ಚಿಕ್ಕ ಚಿಕ್ಕದಾಗಿ, ಚಿಕ್ಕ ಚಿಕ್ಕದು, ತುಂಬ ದೊಡ್ಡದೇನಿಲ್ಲ, ಚಿಕ್ಕ ಚಿಕ್ಕ ಬುಟ್ಟಾಸ್ ಡಿಸೈನ್ ನಾವು ಮಾಡಿದ್ದೇವೆ. ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಇದರ ನೆಕ್ ಡಿಸೈನ್ ಸಿಂಪಲ್ ಆಗಿರುವಂತಹ loading stitch, stone chain with beads.
ಸೊ ಫ್ರಂಟ್ ನೆಕ್ ನೋಡ್ಬೋದು ನೀವು ಡಿಸೈನ್. ಈಗ ಕಂಪ್ಲೀಟ್ ಡಿಸೈನ್ ನೋಡಿ ಹೇಗೆ ಆಗಿದೆ ಅಂತ. ಇದು ಸ್ವಲ್ಪ ಡಾರ್ಕ್ ಕಲರ್ ಆಗಿರುವ ಕಾರಣ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಬನ್ನಿ ಫ್ರೆಂಡ್ಸ್, ನೋಡುವ ನೆಕ್ಸ್ಟ್ ವಿಡಿಯೋ. ಸೊ ಇದು ಕೂಡ ನಾವು glass beads, copper colour glass beads ಮತ್ತು ನಮ್ಮದು ಚೈನ್, zardozi work, ಮಗಮ್ work, pearl work, stone work, beads work ಎಲ್ಲ ಡಿಸೈನ್ಸು ಸೇರಿ ನಾವೊಂದು ಡಿಸೈನ್ ಮಾಡಿದ್ದೇವೆ. ನೋಡ್ಬೋದು, ಇದು ಬ್ರೈಡಲ್ ವರ್ಕ್. ಸೊ ಅವರಿಗೆ ಇದೇ ಟೈಪಲ್ಲಿ ಡಿಸೈನ್ ಬೇಕು ಅಂತ ಹೇಳಿ ಮಾಡಿಸಿದ್ದಾರೆ ಅವರು. ಅವರಿಗೆ ಈ ಕಸ್ಟಮರ್ ಸ್ವಲ್ಪ ಅಂದರೆ ಅವರು ಹೇಳಿದಾಗೇ ಮಾಡಬೇಕು ಆ ಟೈಪ್ ಇದ್ದು ಕಸ್ಟಮರ್. ಸೊ ನಾವು ಬ್ಯಾಕಿಗೆ ಈ ಟೈಪ್ ಇದ್ದು ಜುಮ್ಕಾ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇವೆ. ಜುಮ್ಕಾ ಹಾಕಿ ಮಿಡಲಿಗೆ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇವೆ. ಸೊ ನೋಡ್ಬೋದು ನೀವು, ಇದೊಂಥರ ಬೇರೆ ಶೇಪ್, ಅಂದರೆ ಬ್ಯಾಕ್ ಸೈಡ್ ತುಂಬ ಅಗಾಲ ಬರುತ್ತೆ ಶೇಪ್ ನೋಡಿ, ಬ್ಯಾಕ್ ನೆಕ್. ಸೊ ಬನ್ನಿ ಇನ್ನೊಂದು ಬ್ರೈಡಲ್ ವರ್ಕ್ ನೋಡುವ. ಇದು ಕಂಪ್ಲೀಟಾಗಿ ಜರ್ದೋಸಿ ವರ್ಕ್ ವಿತ್ ಮಗ್ಗಮ್ ವರ್ಕ್. ಇದಕ್ಕೆ ನಾವು ಪರ್ಲ್ ಹ್ಯಾಂಗಿಂಗ್ ಬೀಡ್ಸ್ ಹಾಕಿರೋದು ವೈಟ್ ಕಲರ್, ಅಂದರೆ ಕ್ರೀಮ್ ಕಲರ್ ಪರ್ಲ್ ಪ್ಲಸ್ ಇದಕ್ಕೆ ಜರ್ದೋಸಿ ವಿತ್ ನಾವು ಸೇಮ್ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೇವೆ. ರೆಡ್ ಕಲರ್ ಥ್ರೆಡ್ಡಲ್ಲೇ ವರ್ಕ್ ಮಾಡಿದ್ದೇವೆ. ಅವರಿಗೆ ಬೇರೆ ಕಲರ್ ಮಿಕ್ಸ್ ಬೇಡ ಅಂತ ಹೇಳಿದರು. ಪರ್ಲ್ ಮತ್ತು ಸೇಮ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿ ಅಂತ ಹೇಳಿದರು. ಅದಕ್ಕೆ zardozi with thread with hanging beads pearl ಹಾಕಿದ್ದೇವೆ. ನೋಡ್ಬೋದು ನೀವು, ಇದು ಬ್ಯಾಕ್ ನೆಕ್ ಡಿಸೈನ್. ಸೊ ಸ್ವಲ್ಪ ಹೆಲ್ದಿಯಾಗಿದ್ದರು ಕಸ್ಟಮರ್, ಅಷ್ಟು ಅಗಾಲ ಬಂದಿದೆ ಬ್ಯಾಕ್ ಡಿಸೈನ್ ಕೂಡ, ತುಂಬ ತುಂಬ ಡಿಸೈನ್ ಹೋಗಿದೆ ಇದಕ್ಕೆ. ಸೊ ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಒಂದು ಹ್ಯಾಂಗಿಂಗ್ ಬೀಡ್ಸ್. ಇದು ಕೂಡ ಇದು ಸ್ವಲ್ಪ ಗ್ರೇ ಕಲರ್ ಆಗಿರುವ ಕಾರಣ ನಾವು grey colour hanging beads use ಮಾಡಿದ್ದೇವೆ. Grey colour tassel, grey colour hanging beads. So ನೋಡ್ಬೋದು, ತುಂಬ ಚೆಕ್ಸ್ ಡಿಸೈನ್ ಇದು, aari work cheques ಡಿಸೈನ್. ಕೆಳಗಡೆ ಕೂಡ ನಮ್ಮದು ನೋಡ್ಬೋದು ನೀವು, ಬಾರ್ಡರ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ನೆಕ್ಸ್ಟ್ ಬಂದುಬಿಟ್ಟು ಸ್ಟಿಚ್ ಮಾಡಿ ನಾವೀಗ ಬಾಂಬೆಗೆ ಡೆಲಿವರಿ ಮಾಡಬೇಕು. ಸೊ ಹಾಗಾಗಿ ನಾವು ಸ್ಟಿಚ್ ಮಾಡಿದ ಬ್ಲೌಸ್ ಪೀಸ್ನ ಹೀಗೆ ಪ್ಯಾಕ್ ಮಾಡಿ, ಫಸ್ಟ್ ಹೀಗೆ ಪ್ಯಾಕ್ ಮಾಡಿ, ಆಮೇಲೆ ನಾವು ಒಂದಾ ಪ್ಲಾಸ್ಟಿಕ್ ಅಂದರೆ ಕೊರಿಯರಲ್ಲಿ ನಾವು ಆ ಕೊರಿಯರ್ ಪ್ಲಾಸ್ಟಿಕಲ್ಲಿ ಹಾಕಿ ಕಳಿಸ್ತೇವೆ, ಇಲ್ಲದಿದ್ದರೆ ಕಾರ್ಡ್ಬೋರ್ಡಲ್ಲಿ. ಸೊ ನೋಡ್ಬೋದು, ಇದೊಂದು ಮಗ್ಗಮ್ ವರ್ಕ್ ವಿತ್ ಸ್ಟೋನ್ ವರ್ಕ್ ಇದೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದು ಪಿಕಾಕ್ ಡಿಸೈನ್. ಈಗ ನಿಮಗೆ ಗೊತ್ತಾಗಲ್ಲ, ಈಗ ನಾನು ನೆಕ್ಸ್ಟ್ ತೋರಿಸ್ತೇನೆ ಈ ಫೋಟೋಸ್ ಹೇಗೆ ಬಂದಿದೆ ನೋಡಿ ಫಿಲ್ಲಿಂಗ್ ಆದಮೇಲೆ. ಸೊ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಕೂಡ ನೋಡಿ, ಇದು ಬ್ಯಾಂಗ್ಳೂರಿದು ಕಸ್ಟಮರ್. ಸೊ ನಾವು ಅವರಿಗೆ ಸ್ಟಿಚ್ ಮಾಡಿಲ್ಲ, ನಾವು ವರ್ಕ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಿದ್ದೇವೆ. ಇವರದೊಂದು 4-5 ಬ್ಲೌಸ್ ಏನೋ ಇದೆ. ಸೊ ನೋಡಿ, ಓಕೆ ಅಲ್ಲ ಫ್ರೆಂಡ್ಸ್, ವೀಡಿಯೋ ಎಂಡ್ ಆಗ್ತಾ ಬಂತು. ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.